ಬಾ ಬಾ ಬಂದು ಬರೀ ಮೂರು ಸಲ ತಿರುಗಿ ಬಂದು ರೆಡಿಯಾಗಿ ಹೊರಗೆ ಬರುತ್ತೆ. ಮೂರುಕು ಮರಿ ಅಧ್ಯಕ್ಷರೇ ಇಂಥ ನೋಡಿ ತರಿಸ್ಬರ್ರಿ. ಎಲ್ಲಿ ಎಲ್ಲಿ ನಂಬಿಸ್ತೀರಿ? ಮಕ್ಸರ್ ಬೇಡ, ಮಕ್ಸರ್ ಬೇಡ. ಹೊರಗೆ ಬಂದ್ಬಿಡ್ತಾರೆ. ಬಂದು ಇಲ್ಲೇ ಐತಿ ನೋಡ್ರಿ. ಮೂರು ಸಲ ಹೊಳ್ಳಿ ಹೋಗಿ ಇಲ್ಲಿ ಬಂದು ಬಿದ್ದುಬಿಡ್ತೀರಿ ಅಲ್ಲಿ ಹೊರಗೆ. ಹಾಂ, ತಾವರಿ ಏನು ಬೇಡ, ತರಿಸ್ಬಿಡ್ರಿ ಒಂದು ನಗರಸಭಾದಾಗ ಎಲ್ಲರಿಗೂ ಒಂದೊಂದು ಚಪಾತಿ ಬರಲಿ. ಎಲ್ಲ ಅಲ್ಲೇ, ಎಲ್ಲ ಅಲ್ಲೇ.
ಇದು ಡೋರ್ ಲಾಕ್ ಮಾಡಕ್ ಮಾಡ್ತೀವಿ. ಹಾಂ, ಡೋರ್ ಲಾಕ್ ಅಲ್ಲಿ
ಅಲ್ಲಿ ಮತ್ತೆ
ಇದು ಏಟ್ ಮಾಡೋದು ನಾವು ಏಟ್ ಅದು ಓ ಎಮ್ ಟೆನ್ ಲೀಟರ್ಸ್ದು ಕೆಪಾಸಿಟಿ ಓ ಎಮ್ ಬಿಸಿ ಎರಡು.
ಹಿಂಗೆ ಹೋಗೋದು. ಒಂದ್ ಸ್ವಲ್ಪ ತಗೊಳಪ್ಪ ಒಲಿ ಸಾಹೇಬ, ನಮ್ಮ ಸಾಹೇಬ ಸ್ವಲ್ಪ ತಗೋ ಪುಟ್ಟ.
ಎಲ್ಲ ಗೊತ್ತಿರುವಂತೆ ಮಾನ್ಯ ಶಾಸಕರು ನಮ್ಮ ಇಳಕಲ್ ನಗರಸಭೆ ವ್ಯಾಪ್ತಿಯಲ್ಲಿ ಎರಡು ಇಂದಿರಾ ಕ್ಯಾಂಟೀನ್ಗಳು ಆಗಲಿ ಅಂತೇಳಿ ಬಯಸಿ ಸರ್ಕಾರಕ್ಕೆ ಆ, ಒಂದು ಪ್ರಸ್ತಾವನೆ ಸಲ್ಲಿಸಲು ನಮ್ಗೆ ಹೇಳಿದರು. ಆ ಪ್ರಕಾರ ನಾವು ಸರ್ಕಾರಕ್ಕೆ ಪ್ರಸ್ ಎರಡು ಇಂದಿರಾ ಕ್ಯಾಂಟೀನ್ ಬೇಕಂತೇಳಿ ಪ್ರಸ್ತಾವನೆಯನ್ನು ಸಲ್ಲಿಸಿದ್ವಿ. ಅದರ ಪೈಕಿ ಎರಡರ ಪೈಕಿ ಈಗ ಒಂದು ಇಂದಿರಾ ಕ್ಯಾಂಟೀನನ್ನು ನಮ್ಗೆ ಮಂಜೂರಿ ಮಾಡಿದರು. ಇನ್ನೊಂದು ಮಂಜೂರಿ ಹಂತದಲ್ಲಿ ಐತಿ. ಆ, ಆ ಇಂದಿರಾ ಕ್ಯಾಂಟೀನನ್ನು ಸೆಂಟ್ರಲೈಸ್ಡ್ ಟೆಂಡರನ್ನು ಸ್ಟೇಟ್ ಗೌರ್ಮೆಂಟ್ದವ್ರು ಮಾಡಿ ಆ, ಒಂದು ಸ್ಟ್ಯಾಂಡರ್ಡ್ ಎಂಟೈರ್ ಕರ್ನಾಟಕದಾಗ ಎಲ್ಲ ಕರ್ನಾಟಕದೊಳಗೂ ಒಂದೇ ಮಾದರಿಯೊಳಗೆ ಇಂದಿರಾ ಕ್ಯಾಂಟೀನ್ ಆಗಿ ಇರಬೇಕು ಅಂತ ಹೇಳಿ ಸರ್ಕಾರದ ಆ, ಒಂದು ಇಚ್ಛೆ ಇತ್ತು. ಆ ಇಚ್ಛೆಯಂತೆ ನಮ್ಮ ಎಲ್ಲ ಆ, ಊರಲ್ಲಿ ಯಾವ ರೀತಿ ಇಂದಿರಾ ಕ್ಯಾಂಟೀನ್ ಇದೆ, ಅದೇ ರೀತಿ ಇಂದಿರಾ ಕ್ಯಾಂಟೀನ್ ನಮ್ಮಲ್ಲಿನೂ ಈಗಾಗಲೇ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಆ, ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳು ಅಂದರೆ ಕಿಚನ್ ಐಟಮ್ಸ್ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ಗ್ರೈಂಡರ್ಸ್ ಆಗಿರ್ಬೋದು, ಹೀಟರ್ಸ್ ಆಗಿರ್ಬೋದು, ಇವೆಲ್ಲವನ್ನ ಸರ್ಕಾರನೇ ನಮಗೆ ಕೊಟ್ಟು ಕಳಿಸಿದೈತಿ. ಅದನ್ನು ನಾವು ಈಗಾಗಲೇ ಇನ್ಸ್ಟಾಲ್ ಮಾಡಿದ್ವಿ. ಅದನ್ನು ಇವತ್ತಿನ ದಿವಸ ನಾವು ಅದೇ ಇವ ಇವತ್ತಿನ ದಿವಸ ನಾವು ನಮ್ಮ ಎಲ್ಲ ಸದಸ್ಯರು ಅದನ್ನು ಯಾವ ರೀತಿಯಾಗಿ ಅದನ್ನು ಸೆಟಪ್ ಮಾಡಿದ್ದಾರೆ, ಅದ್ರದ್ದು ಏನು ಪ್ರಗತಿ ಆಗೈತಿ ಅನ್ನೋದ್ರ ಬಗ್ಗೆ ನೋಡಲಿಕ್ಕೆ ನಾವೆಲ್ಲರೂ ಇವತ್ತಿನ ದಿವಸ ಬಂದಿದ್ವಿ. ಹಿಂಗಾಗಿ ಅವರು ಇವು ನೋಡಿದ್ವಿ, ನಾವು ಈಗಾಗಲೇ ಪರಿವೀಕ್ಷಣೆ ಮಾಡಿದ್ವಿ. ಎಲ್ಲ ಒಂದು ಸುಸಜ್ಜಿತವಾದಂಥ ಕ್ಯಾಂಟೀನ್ ಅವರು ರೆಡಿ ಮಾಡ್ಕೊಂಡಾರೆ. ಕಂಪೌಂಡ್ ವಾಲು ಆ, ನಾವು ಕ ನಗರಸಭೆಯಿಂದ ಕನ್ಸ್ಟ್ರಕ್ಷನ್ ಮಾಡಬೇಕಾಗಿತ್ತು. ಈಗಾಗಲೇ ನಾವು ಅದನ್ನು ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಹೇಳಿದ್ವಿ. ತಾವು ಸಹ ನೋಡಬಹುದು, ಕನ್ಸ್ಟ್ರಕ್ಷನ್ ವರ್ಕ್ ಸ್ಟಾರ್ಟ್ ಆಗೈತಿ, ಪ್ಲಿಂತ್ ಲೆವೆಲ್ಗೆ ಬಂದದ. ಇನ್ನೊಂದು ಹತ್ತು ಹದಿನೈದು ದಿವಸನ ಕಂಪೌಂಡ್ ವಾಲನ್ನು ಕಂಪ್ಲೀಟ್ ಆಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಶಾಸಕರು ಬಹಳ ಉತ್ಸುಕತೆಯಿಂದ ಇದನ್ನು ನೀವು ಒಂದು ಮಾದರಿ ಕ್ಯಾಂಟೀನ್ ಮಾಡಬೇಕು ಅಂತೇಳಿ ಆ, ಇಚ್ಛೆ ಪಟ್ಟಿದ್ರು. ಅದರಂತೆ ನಾವು ನಮ್ಮ ನಗರಸಭೆಯ ಸರ್ವ ಸದಸ್ಯರು ಪ್ರಯತ್ನ ಮಾಡಿ ಇದೊಂದು ಮಾದರಿ ಕ್ಯಾಂಟೀನನ್ನು ನಾವು ಈಗಾಗಲೇ ಕನ್ಸ್ಟ್ರಕ್ಷನ್ ಕೆಲಸ ಮಾಡಿದ್ದೀವಿ. ಫುಡ್ಗೆ ಸಂಬಂಧಪಟ್ಟಂಗೆ centralised tender D U D ಸಿಯಿಂದ ಮಾಡ್ತಾರೆ, ಡಿ ಸಿ ಆಫೀಸಿಂದ ಮಾಡ್ತಾರೆ. ಈಗಾಗಲೇ ಆ ಟೆಂಡರನ್ನು ಸಹ ಮಾಡಿದ್ದಾರೆ. ಆ, ಈಗೇನು ನಮ್ಮದು ಒಂದು ಆ, ಈಗ ಇನ್ನು ಫೇವರ್ ಬ್ಲಾಕ್ ಹಾಕೋದು ಒಂದಿಷ್ಟು ಕೆಲಸ ಉಳಿದೈತಿ. ಕಂಪೌಂಡ್ ವಾಲ್ ಅಂತೂ ಹದಿನೈದು ದಿವಸ ಮುಗಿತೈತಿ. ಸೈಮಲ್ಟೇನಿಯಸ್ಲಿ ನಾವು ಫೇವರ್ ಬ್ಲಾಕ್ನು ಹಾಕ್ರಿ ಅಂತೇಳಿ ಗುತ್ತಿಗೆದಾರರಿಗೆ ಹೇಳಿವಿ. ಅಲ್ಲದೆ ಅಲ್ಲಿ ಮುಂದೆ ಓಪನ್ ಡ್ರೈನ್ ಇರೋದ್ರಿಂದ ಆ ಡ್ರೈನ್ ಮೇಲೆ ಸ್ಲ್ಯಾಬ್ ಹಾಕ್ರಿ ಅಂತೇಳಿ ನಾವು ಹೇಳಿದ್ದೀವಿ. ಅವೆಲ್ಲ ಕೆಲಸ ಆದ ನಂತರ ಒಂದು ಹತ್ತಿರದಲ್ಲಿ ಆ, ಮಾನ್ಯ ಶಾಸಕರಿಗೆ ನಾವು ಮತ್ತು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹೋಗಿ ಅವ್ರಿಗೆ ಅವರಿಂದ ಒಂದು ರಿಕ್ವೆಸ್ಟ್ ಮಾಡಿಕೊಂಡು ಅವರಿಗೆ ಒಂದು ಡೇಟ್ ತಗೊಂಡು ಈ ಉದ್ಘ ಉದ್ಘಾಟನೆಯನ್ನು ಮಾಡಿ ಆ, ಪ್ರತಿ ದಿವಸ ಐದುನೂರು ಜನಕ್ಕೆ ಆ, ಆ, ಆಹಾರ ಪೂರೈಕೆ ಆಗುವಂತೆ ನಾವು ಒಂದು ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.